ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ gkannadanews. ನಾನು ಪುಣ್ಯ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ನೆನಪಿನಲ್ಲಿ ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ಅದ್ದೂರಿ ಭೀಮೋತ್ಸವ ಕಾರ್ಯಕ್ರಮ ನಡೆಯಿತು. ತಿಪಟೂರು ನಗರದಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಈ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಂವಿಧಾನ ಆಶಯಗಳನ್ನು ಸಾರುವ ಮತ್ತು ಬಾಬಾ ಸಾಹೇಬರ ಜೀವನದ ಸಂದೇಶವನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಅದ್ದೂರಿ ಭೀಮೋತ್ಸವವನ್ನು ಆಯೋಜಿಸಲಾಯಿತು. ಸಾಕಷ್ಟು ಕಾರ್ಯಕ್ರಮಗಳಿದ್ದು ಅದರಲ್ಲಿ ಬೈಕ್ ರ್ಯಾಲಿಯು ಸಾರ್ವಜನಿಕರ ಮನಸೆಳೆದಿತ್ತು. ತುಮಕೂರು ಜಿಲ್ಲಾಧ್ಯಕ್ಷರಾದ ಆದಿನಾಯಕನಹಳ್ಳಿ ಆನಂದ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಆಲಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮುಖ್ಯ ಅತಿಥಿಯಾಗಿ ತಿಪಟೂರು ಎಂಎಲ್ಎ ಷಡಾಕ್ಷರಿ, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಾದಂಥ ಪಿ ಮೂರ್ತಿ, ಶ್ರೀ ಶ್ರೀ ರುದ್ರಮುನಿ ಮಹಾಸ್ವಾಮೀಜಿ, ಶ್ರೀ ಷಡಕ್ಷರ ಮಠ ಕಂಚಘಟ ಹಾಗೂ ಗಣ್ಯಾದಿ ಗಣ್ಯರೆಲ್ಲ ಭಾಗವಹಿಸಿದ್ರು. ತಾಲೂಕಿನಾದ್ಯಂತ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಗಳಲ್ಲಿ ಬಂಧು ಮಿತ್ರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತೇನು ಅಂಬೇಡ್ಕರ್ ಸೇನೆ ವತಿಯಿಂದ ನಮ್ಮ ತಿಪಟೂರಿನಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭೀಮೋತ್ಸವ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಶ್ರೀ ಶ್ರೀ ರುದ್ರಮುನಿ ಮಹಾಸ್ವಾಮೀಜಿಯವರು ಷಡಕ್ಷರ ಮಠ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮ ವೇದಿಕೆ ಉಪಸ್ಥಿತರಾಗಿರ್ತಕ್ಕಂಥ ಫರಾಜನ್ ಅವರು, ಸಮೀವುಲ್ಲಾ ಅವರು, ಶ್ರೀಮತಿ ಮೇಘನಾ ಭೂಷಣ್ ಮಾಜಿ ಅಧ್ಯಕ್ಷ ನಗರಸಭೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೆಲವರು ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು ಬರೀ ದಲಿತರಿಗೆ ಮಾತ್ರ ಸೀಮಿತ ಅಂತ. ನಿಜವಾಗ್ಲೂ ಅದು ಸುಳ್ಳು ಮಾತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲ. ಇಡೀ ಭಾರತ ದೇಶದ ಪ್ರತಿಯೊಬ್ಬರಿಗೂ ಸಮಾನತೆ ಕೊಟ್ಟಿದ್ದಾರೆ, ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತು ಇಡೀ ನಮ್ಮ ಭಾರತ ದೇಶ ಒಂದು ಸಮಗ್ರವಾಗಿ ಏನಾದ್ರೂ ಇವತ್ತು ರೂಲ್ ಮಾಡಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಇವತ್ತು ರೈಲ್ವೆ ಸ್ಟೇಷನ್ ಟೀ ಮಾರತ್ತ ಒಬ್ಬ ಸಾಮಾನ್ಯ ಹುಡುಗ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ತಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬಂಧುಗಳೇ. ಹಾಗಾಗಿ ಏನು ಮುಂದೆ ಬರುವಂತ ಹೊಸ ವರ್ಷ 2026ನೇ ಇಸ್ವಿ ಪ್ರತಿಯೊಬ್ಬರಿಗೂ ಬುದ್ಧ ಬಸವ ಅಂಬೇಡ್ಕರ್ ಸಾಹೇಬ್ರ ಆಶೀರ್ವಾದ ಮಾಡಲಿ, ನಮ್ಮ ಕನಸುಗಳು ನನಸಾಗ್ಲಿ, ಹಿಂದೆ ಆದಂತ ಒಂದು ಅನಾಹುತಗಳ ಮರ್ತಿ ಮುಂದೆ ನಾವ್ ಏನು ಮಾಡ್ಬೇಕನ್ನೋದ್ರ ಬಗ್ಗೆ ನೀವೆಲ್ಲರ ಆಲೋಚನೆ ಇರಲಿ. ಯಾಕಂದ್ರೆ ನಿಮ್ಮನ್ನ ಪ್ರತಿಯೊಬ್ರು ಆಡ್ಕೊಳ್ಳೋರು ಸಹಜ, ಅವಮಾನ ಮಾಡೋರು ಸಹಜ, ನಿಂದೆ ಮಾಡೋರು ಸಹಜ. ಅವನ್ನೆಲ್ಲ ನಾವು ಕಿವಿಗೊಡದಂಗೆ ನಮ್ಮ ಗುರಿ ಏನು, ನಮ್ಮ ಜವಾಬ್ದಾರಿ ಏನು, ನಮ್ಮ ಕೆಲಸಗಳೇನು, ನಮಗ್ ಜನ್ಮ ಕೊಟ್ಟಂತ ತಂದೆ ತಾಯಿ ಒಳ್ಳೆ ಮಗನಾಗಿರ್ಬೇಕು, ಆಯ್ತಾ? ನಮ್ಮ ನಂಬ್ಕೊಂಡವ್ರಿಗೆ ನಾವು ಒಳ್ಳೆ ಸ್ನೇಹಿತರಾಗಿರ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸಾಧನೆ ಬಗ್ಗೆ ನಮ್ಮ ಗುರಿ ಇರ್ಬೇಕು. ಬಿಟ್ರೆ ಆಡ್ಕೊಳ್ಳೋರ್ ಬಗ್ಗೆ, ಕಮೆಂಟ್ಸ್ ಮಾಡೋರ್ ಬಗ್ಗೆ ಇದೆಲ್ಲ ತಲೆ ಕೆಡಿಸ್ಕೊಂಡ್ರೆ ದಯವಿಟ್ಟು ನೀವೆಲ್ಲ ಒಳ್ಳೆ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಇವತ್ತು ಸರ್ಕಾರದಲ್ಲಿ ಬರುವಂತ ಎಲ್ಲಾ ತರ ಅನುಕೂಲಗಳನ್ನ ನೀವು ಪಡ್ಕೊಳ್ಳೋಂತಾಗಿ. ಯಾಕಂತ ಹೇಳಿದ್ರೆ ನಾವು ನೋಡಿದೀವಿ, ನಮ್ಮ ದಲಿತ ಸಮುದಾಯದಲ್ಲಿ ನಾವು ಬಹುಶಃ ನೋಡ್ಕೊಂಡು ಎಲ್ಲ ಒಂದಷ್ಟು ಜನ ಇವತ್ತಿಗೂ ಬಡವರು ಬಡವರಾಗೆ ಉಳಿದಿದ್ದಾರೆ. ಪೌರ ಕಾರ್ಮಿಕರು ಪೌರ ಕಾರ್ಮಿಕರಾಗಿದ್ದಾರೆ, ಕಸ ಗುಡ್ಸೋರು ಕಸ ಗುಡ್ಸೋರಾಗಿದ್ದಾರೆ, ಚಪ್ಪಲಿಯವರು ಚಪ್ಪಲಿ ಹೊಲಿತಾರೆ, ಕೂಲಿ ಮಾಡೋರು ಕೂಲಿ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಎಲ್ಲಿಂದನೋ ಬಂದಂತ ಬೇರೆ ಬೇರೆ ರಾಜ್ಯಗಳಿಂದ IT BT ಕಾಲ್ ಸೆಂಟರ್ಗಳು ಕಟ್ಕೊಂಡು ಬಂಡೆ factory, crusher factory, oil factory, tin factory ಮಾಡ್ಕೊಂಡು ನೂರಾರು ಕೋಟಿ ಲೂಟಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿ ಜಾಗಗಳು ನಮ್ಮ ದಲಿತರಿಗೆ 1 ಎಕರೆ ಜಾಗ ತಗೊಂಡ್ರೆ 75% ಸಬ್ಸಿಡಿ ಇದೆ. 1 ಕೋಟಿ ರೂಪಾಯಿ ಜಾಗ ಬರೀ 25 ಲಕ್ಷ ಕಟ್ಟಬೇಕು, 75 ಲಕ್ಷ ಕಟ್ಟಂಗಿಲ್ಲ. ಅದು ಎಷ್ಟೋ ಜನ ಪಾಪ ಗೊತ್ತಿಲ್ಲ, ಯೂಸ್ ಮಾಡ್ಕೊಳ್ತಲ್ಲ. ಆದ್ರೆ ಇವತ್ತು ಭೂ ಹಗರಣಗಳು ಹೆಂಗ್ ನಡೀತದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯದಿಂದ ಬರ್ತಾರೆ ವ್ಯಾಪಾರ ಮಾಡೋರು, ಅವ್ರು ನಮ್ಮ ರಾಜ್ಯದವರಲ್ಲ. ನಾನು ಯಾವ್ದೋ ಒಂದು ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿ ಮಾಡ್ತೀನಿ ಸ್ವಾಮಿ, ನನಗೆ 100 ಎಕರೆ ಜಾಗ ಕೊಡಿ ಅಂತ ಹೇಳ್ಬಿಟ್ಟು ಕಮ್ಮಿ ಬೆಲೆಗೆ ಗ್ರಾಂಟ್ ಮಾಡ್ಕೊಳ್ತಾರೆ. ಕಮ್ಮಿ ಬೆಲೆಗೆ ನಮ್ಮ ಜಾಗ ಗ್ರಾಂಟ್ ಮಾಡ್ಕೊಂಡು ಅದನ್ನ ಏನು ಜಾಗ ಗ್ರಾಂಟ್ ಆದ್ಮೇಲೆ 10 ವರ್ಷ ಡೆವಲಪ್ ಮಾಡಿ ಫ್ಯಾಕ್ಟ್ರಿ ಕಟ್ಟಬೇಕು. 50 ವರ್ಷ ಅವ್ರು ಫ್ಯಾಕ್ಟ್ರಿ ಕಟ್ಟಲ್ಲ. 50 ವರ್ಷ ಆದ್ಮೇಲೆ ಅದಕ್ಕಿಂತ 100 ಪಟ್ಟು ಬೆಲೆಗೆ ಅದನ್ನ ಮಾರಾಟ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ನಮ್ಮ ರಾಜ್ಯದ ಗಣಿ ಮತ್ತು ಭೂಮಿನ ಲೂಟಿ ಮಾಡೋಂಥ ಕೆಲಸಗಳು ಇವತ್ತು ಕೆಲವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ಕುಮ್ಮಕ್ಕಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾಕಷ್ಟು ವಿಚಾರಗಳು ತಿಳ್ಕೋಬೇಕು, ಆಯ್ತಾ? ಸಾಕಷ್ಟು ವಿಚಾರ ತಿಳ್ಕೊಂಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ತಿಪಟೂರಲ್ಲಿ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಎಲ್ಲ ನನ್ನ ಪ್ರೀತಿಯ ಭೀಮ ಬಂಧುಗಳು ಬೈಕ್ ರ್ಯಾಲಿ ಮಾಡ್ಕೊಂಡ್ಬಂದ್ರು, ತುಂಬಾ ಅದ್ಭುತವಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡಿದೆ, ಪತ್ರಕರ್ತರು ಸಪೋರ್ಟ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ಮನಸ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಮ್ಮ ಏನು ತಿಪಟೂರು ತಾಲೂಕು ಸುತ್ತಮುತ್ತ ನಮ್ಮ ತುರುವೇಕೆರೆಯಿಂದ ಬಂದಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಯುವಕರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ತುಂಬಾ ಯಶಸ್ವಿ ಮಾಡಿದ. ಅದೇ ರೀತಿ ಭೀಮೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಇನ್ನೂ ತುಂಬಾ ಅದ್ಭುತವಾಗಿ ನಡಿಬೇಕು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳಿದ್ದಾರೆ, ರುದ್ರಮುನಿ ನಮ್ಮ ಸ್ವಾಮಿಗಳು. ನಿಜವಾಗ್ಲೂ ಅವ್ರ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೀನಿ. ಈ ನಿಮ್ಮ ತಿಪಟೂರು KB class ನನಗೆ ಸುಮಾರು 25 ವರ್ಷದ ಒಡನಾಟ. ಇವತ್ತು ನಿನ್ನೆ ಮೊನ್ನೆ ಎಲ್ಲ ನಮ್ದು ಈ ಊರದ ಒಡನಾಟ. ಯಾಕಂತ ಹೇಳಿದ್ರೆ ನಮ್ಮ ಲೋಕೇಶ್ವರ್ ಅಂದ್ಬಿಟ್ಟು ನಿಮ್ಗೆ ಗೊತ್ತು, ACP ಸಾಹೇಬರು ರಿಟೈರ್ಡ್ ಆದ್ರು. ಅವರು ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಸಮಸ್ಯೆ ಆದಾಗ ಅವ್ರ ಪರ ನಿಂತ್ಕೊಂಡು ನಾವೆಲ್ಲ ಹೋರಾಟಗಳು ಮಾಡಿದ್ವಿ ಬೆಂಗಳೂರು ಸಿಟಿಲಿ, ಇಡೀ ಮೆಜೆಸ್ಟಿಕ್ನ ಬ್ಲಾಕ್ ಮಾಡಿ. ಅಂತ ಒಂದು ಒಳ್ಳೆ ನಿಷ್ಠಾವಂತ ಆಫೀಸರ್ ಲೋಕೇಶ್ವರ್ ಅವರು ಬರ್ಬೇಕಾಯ್ತು, ಬೇರೆ ಕಾರಣದಿಂದ ಬರಕ್ಕಾಗಿಲ್ಲ. ಹಾಗಾಗಿ ತಿಪಟೂರು ನಮ್ಮ KB ಕ್ಲಾಸಲ್ಲಿ ಸಾಕಷ್ಟು ಸ್ನೇಹಿತರುಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ಈ ಭಾಗದಲ್ಲಿ ಏನು KB ಕ್ಲಾಸಲ್ಲಿ ಎಲ್ಲ ಒಂದು ಮೈನಿಂಗು, ಆ ಮೈನಿಂಗ್ನೆಲ್ಲ ಕೊರ್ದಿ ಕೊರ್ದಿ ಇಡೀ ನಮ್ಮ ಆಸ್ತಿನ ಲೂಟಿ ಮಾಡ್ಬಿಟ್ಟಿದ್ರೆ ಅಂತ ಒಂದು ಅನಾಥಗಳಾಗಿರೋ ಬಂದು ಮುಂದಿನ ದಿನದಲ್ಲಿ ನಾವೆಲ್ಲ ಸಂಘಟನೆ ಜೊತೆಗೆ ಎಲ್ಲಿ ಭ್ರಷ್ಟಾಚಾರ ನಡೀತದೋ ಅದ್ರ ಜೊತೆ ಜೊತೆಗೆ ನಾವೆಲ್ಲ ಇರೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಇನ್ನು ಅನೇಕ ಜನ ಗಣ್ಯರು ಮಾತಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಭೀಮ್, ಜೈ ಅಂಬೇಡ್ಕರ್.
ನಮ್ಮ ಅಧ್ಯಕ್ಷರಲ್ಲೇ ಇದ್ರು ಪತ್ರಿಕಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರೆಲ್ಲ ಸೇರಿ ಅಂಬೇಡ್ಕರ್ ಸೇನೆ ವತಿಯಿಂದ ಭೀಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಯಾವತ್ತು ಸಮಾಜದ ಬಗ್ಗೆ ಅಭಿಮಾನವನ್ನು ಇಟ್ಟು ಬಂದಿರತಕ್ಕಂಥ ನನ್ನೆಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ನಾನು ಮಾತಾಡಿ ಬಂದಿದ್ದೇನೆ. ನಮ್ಮ ಅಂಬೇಡ್ಕರ್ ನೀಡು ನಮಗೆ ಕೊಟ್ಟಂಥ ಕೊಡುಗೆಯನ್ನು ನಾವು ನೀವೆಲ್ಲ ಅನುಸರಿಸ್ಕೊಂಡು ಸಮಾಜವನ್ನು ಸುಧಾರಣೆ ಮಾಡೋಣ, ಸಮಾಜವನ್ನು ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Audio Jungle.